ಆಯ್ ಹಲೋ ಗೈಸ್ ಮೊಬೈಲ್ ಟೆಕ್ಕಿಂಗ್ ಕನ್ನಡ ಯೂಟ್ಯೂಬ್ ಚಾನಲ್ನ ಮತ್ತೊಂದು ಟ್ಯೂಟೋರಿಯಲ್ನೊಂದಿಗೆ ನಿಮ್ಮ ಮುಂದೆ ಬರ್ತಾ ಬರ್ತಾಯಿದ್ದೀನಿ ಸೊ ಗೈಸ್ ನಾನು ಹಾಸ್ಟೆಲಲ್ಲಿರೋದರಿಂದ ಸ್ವಲ್ಪ ಬ್ಯಾಕ್ ಗ್ರೌಂಡ್ ಇದೆ ದಯವಿಟ್ಟು ಕ್ಷಮೆ ಇರಲಿ ಸೊ ಗೈಸ್ ಹಿಂದಿನ ವಿಡಿಯೋದಲ್ಲಿ ಆ ಟ್ಯಾಬ್ಲೆಕ್ಸ್ ಈ ವಿಡಿಯೋ ಈ ಗೇಮ್ಸ್ನ ಎರಡನೇ ಟ್ಯೂಟೋರಿಯಲ್ನ ಮಾಡ್ತಾಯಿದ್ದೀನಿ ಸೊ ಭಾಗ ಎರಡು ಇದರಲ್ಲಿ ಏನೇನೋ ಫ್ಯೂಚರ್ ಇದೆ ಸೊ ಮತ್ತು ಇನ್ನು ಏನೇನು ವರ್ಕ್ ಇದೆ ಎಲ್ಲ ತೋರಿಸ್ಕೊಡ್ತೀನಿ ಸೊ ವೈಸ್ ಅದಕ್ಕಿಂತ ಮುಂಚೆ ನೀವೇನು ಮಾಡಬೇಕಪ್ಪ ಅಂತಂದರೆ ನೋಡ್ತಿರೋರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಸೊ ಟೂ ಫಿಫ್ಟಿಗೆ ಇನ್ನು ಸ್ವಲ್ಪ ಜನ ಬೇಕು ದಯವಿಟ್ಟು ಮಾಡಿ ಅಂತ ಹೇಳ್ತಾ ಬನ್ನಿ ಗೈಸ್ ವಿಡಿಯೋ ಶುರು ಮಾಡೋಣ ಇಲ್ಲಿ ನಾನು ಅಪ್ಲಿಕೇಶನನ್ನು ಓಪನ್ ಮಾಡ್ಕೊತಾ ಇದ್ದೀನಿ ಕೆಲವರು ನೋಡದೇ ಇದ್ದರು ಫಸ್ಟ್ನೇ ವಿಡಿಯೋ ನೋಡ್ಕೊಂಡು ಬನ್ನಿ ಆ ಡಿಸ್ಕ್ರಿಪ್ಷನಲ್ಲಿ Gambling could I rotate? Pay and Games, Clubhead, Clouds, Facebook, Hey. Tap Games, Clubhead, Gmail, Games, Google Washing Washington Business, Tablets, okay. Tap to activate, open, double nine. dash tap and hold the numbers. Actions available, swipe up, or swipe down, and double dash tap. To, tap. So, no, guys, open Tablets.

ಕಾಯಿನ್ಸ್ ಸಿಕ್ಸ್ ಇದೆ ಇಲ್ಲಿ ನೋಡಬಹುದು ತೋರಿಸುತ್ತೆ ಸೊ ನೀವು ಟೇಬಲ್ ಕ್ರಿಯೇಟ್ ಮಾಡೋಕ್ಕೂ ಸಹ ಕಾಯಿನ್ ಕೇಳುತ್ತೆ ಇದು ಗೇಮು ನಾವು ಜಾಯಿನ್ ಆಗೋಕ್ಕೆ ಯಾರಾದರೂ ಕ್ರಿಯೇಟ್ ಮಾಡಿದರೆ ರೂಮ್ನ ಸೊ ನೆಕ್ಸ್ಟ್ ನೋಡೋಣ So, First in the Torostini, uh, zero friends, Selinda. Join, create point zero friends online. Okay, button. Click ta hai hai. Tap to friends. Tap to active friends. Heading. Okay, click my left in the right side. No data available to display. Send request open parent zero close parent. Receive request open parent zero close parent. Tap two or three. Tap selected. Friends open parent zero. Selene so, Vergadro message, Marbodo. ಯಾರಾದರೂ ನಿಮಗೆ ರಿಕ್ವೆಸ್ಟ್ ಕಳಿಸಿದ್ರೆ ಇಲ್ಲಿ ತೋರಿಸುತ್ತೆ ಮತ್ತೆ ನೀವು ಇಲ್ಲಿ ರಿಕ್ವೆಸ್ಟನ್ನು ಕಳಿಸ್ಬೋದು ಅಲ್ಲಿ ಫ್ರೆಂಡ್ಸ್ಗಳನ್ನ ಕೆಲವೊಂದು ಸತಿ ತೋರಿಸುತ್ತೆ ನೀವು ಅಲ್ಲಿ ರಿಕ್ವೆಸ್ಟ್ ಕಳಿಸ್ಬೋದು ನೆಕ್ಸ್ಟ್ ರಿಸೀವ್

Next tab no create a table button table. Tap to activate create activate. a table. Tap to act create a table. Heading. Uh, left in the right Back 99. Button. 99 tab to dominos. Button. Dominos. Button. Dominos. Button. Uh, Tap to activate. Dominoes. Button. Roulette Button. Tap to activate. Snakes and ladders. Button. Snakes and ladder. Tap to activate. activate. Martaidine. <laughs> Roulette But snakes and ladders. Button.

Table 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 options, options, okay. options, show menu. Menu. show layers, layers, start, start. Uh, okay. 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 show menu, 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 start, private, enable microphone, ಅದ್ರ ಕ್ಲಿಕ್ ಮಾಡಿದ ತಕ್ಷಣ ಒಂದ್ಸತಿ ಪ್ರೈವೇಟ್ ಆಗುತ್ತೆ ನೆಕ್ಸ್ಟ್ ನೋಡೋಣ ಟೇಬಲ್ ಆಪ್ಷನ್ ಮತ್ತೆ ಮಾಡ್ತಾ ಇದೀನಿ ಯಾರು ಬಂದಿಲ್ಲ ಇಲ್ಲಿ ತೋರಿಸುತ್ತೆ ಅಲ್ಲಿ ನೀವು ಆ್ಯಡ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಅಲ್ಲಿ ಕಿಕ್ ಅನ್ನೋ ಒಂದು ಆಪ್ಷನ್ ಬರುತ್ತೆ ಕಿಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಅವರು ಆಟೋಮೆಟಿಕ್ ಜಾಯಿನ್ ಆಗ್ತಾರೆ ಫ್ರೆಂಡ್ಸ್ ನೆಕ್ಸ್ಟ್ ನೋಡೋಣ ಇದು ಇಷ್ಟೇ ನೆಕ್ಸ್ಟ್ ಟಾಪಿಕ್ ಜಾಯಿಂಟ್ ಟೇಬಲ್ ಇದರ ಮೇಲೆ ಫಿಕ್ಸ್ ಮಾಡ್ತಾ ಇದೀನಿ ಜಾಯಿನ್ ಟೇಬಲ್ ಜಾಯಿನ್ ಟೇಬಲ್ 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 ನೆಕ್ಸ್ಟ್ ಇದೆ ನೋಡ್ಕೊಳ್ಳೋಣ ಓಕೆ ನೋಡಿ ಗಾಯ್ಸ್ ಇದು ನೀವು ಟೇಬಲ್ ಕ್ರಿಯೇಟ್ ಮಾಡೋಕಾದ್ ತಕ್ಷಣ ಅಲ್ಲೂ ಕೂಡ ಕಾಯಿನ್ಸ್ ಅನ್ನೋದು ತಗೊಳ್ಳುತ್ತೆ ಅರ್ನ್ ಮಾಡ್ಕೋಣ

Tablets Loading ad, please wait Ok, ad is coming Detective colon text Quote reward in 40 seconds Rummy circle Install Rummy circle 4.2 Google Play Cash Quote Ok, I is music volume have noted the music volume Details percent 3 of 8 percent Rummy circle 4.2 Details percent Install. Install Install Reward in 18 seconds Install. Reward in two seconds. Google Play Store. Tap to active. Image of Apple game. Rummy circle. Games 20. Average rating. 40 MB. Back. Tab leaks. Tap to activate. 0.8 ಓಕೆ ಗಾಯಸ್ ಹಾಂ ಅನ್ನು ಅರ್ನ್ ಮಾಡ್ಕೊಂಡಿದ್ದೀನಿ ನೋಡಿ ಝೀಲ್ ಪಾಯ್ಸ್ ಕಳೋದಾಯ್ತು ಇಲ್ಲಿ ನೀವು ವಾಚನ್ನು ಸ್ವಾರಿ ಆ್ಯಡ್ನ ವಾಚ್ ಮಾಡಿದ್ರೆ ಅದು ಕಾಯಿನ್ಸ್ ಅರ್ನ್ ಆಗುತ್ತೆ ನೆಕ್ಸ್ಟ್ ನೋಡೋಣ ಸೋಯಿತಾ ಟೇಬಲ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ ಓಕೆ ನಾ ಸ್ನ್ಯಾಕ್ಸ್ ಆ್ಯಂಡ್ ಲ್ಯಾಡರ್ ಮೇಲೆ ಕ್ಲಿಕ್ ಮಾಡ್ತೀನಿ ಇಲ್ಲಿ

Snakes and glad, so through move, Enable micro, voltage.